ಅಮ್ಮ ಎಂದರೆ ಏನು ಹರುಷವು, ನಮ್ಮ ಬಾಳಿಗೆ ಅವಳೇ ದೈವವು. 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹುದ ತಾಯಂದಿರಿಗೆ ನಮನ ಸಲ್ಲಿಸಲು ದಿನವೇ ಮದರ್ಸ್ ಡೇ. ಎಸ್, ಗಜೇಂದ್ರಗಡದ ಟೀಮ್ ಪವರ್ ಸ್ಟಾರ್ ಡಾನ್ಸ್ ಅಕಾಡೆಮಿಯಲ್ಲಿ ವಿಶ್ವ ಅಮ್ಮಂದಿರ ದಿನವನ್ನ ಆಚರಣೆ ಮಾಡಲಾಯಿತು.
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ, ಅಮ್ಮ, I love you. ಅಮ್ಮ, ಅಮ್ಮ, I love you. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ. ಅಮ್ಮ, ಅಮ್ಮ, I love you. ಅಮ್ಮ, ಅಮ್ಮ, I love you.
ಬಳಿಕ ಬಾಷಾ ಸಾಬ್ ಕಾರ್ನಾಚಿ ಮಾತನಾಡಿ, ಇಂದು ಜಗತ್ತು ಜೀವನದ ಅತ್ಯಂತ ಪ್ರೀತಿಯ ಸಂಬಂಧಗಳಲ್ಲಿ ಒಂದಾದ ತಾಯ್ತನವನ್ನ ಆಚರಿಸ್ತಿದೆ. ಪ್ರತಿ ವರ್ಷ ಮೇ 11ರಂದು ತಾಯಂದಿರ ದಿನವನ್ನ ಆಚರಣೆ ಮಾಡಲಾಗ್ತಿದೆ. ಈ ತಾಯಂದಿರ ದಿನ 2025ರಂದು ತಮ್ಮ ಪ್ರೀತಿ, ಶಕ್ತಿ ಮತ್ತು ಅಂತ್ಯವಿಲ್ಲದ ತ್ಯಾಗಗಳಿಂದ ನಮ್ಮನ್ನ ರೂಪಿಸಿದ ಮಹಿಳೆಯರನ್ನ ನಾವು ಆಚರಿಸ್ತೇವೆ. ಇದು ನಮ್ಮ ಆಳವಾದ ಕೃತಜ್ಞತೆಯನ್ನ ವ್ಯಕ್ತಪಡಿಸಲು, ತಾಯಿಯ ಬಂಧಗಳನ್ನ ಪ್ರತಿಬಿಂಬಿಸಲು ಮತ್ತು ಉನ್ನತಿ, ಸಾಂತ್ವನ ಮತ್ತು ಮೆಚ್ಚುಗೆಯನ್ನ ನೀಡುವ ಪದಗಳನ್ನ ಹಂಚಿಕೊಳ್ಳೋದಕ್ಕಿರೋ ದಿನ ಅದು ತಾಯಂದಿರ ದಿನ ಅಂತ ಹೇಳಿದ್ದಾರೆ.
ಅದಕ್ಕಿಂತ ಎಲ್ಲ ಪಾಲಕರಲ್ಲಿ ಕ್ಷಮೆ ಯಾಚಿಸುತ್ತಾ, ಇವತ್ತಿನ ದಿವಸ ವಿಶ್ವ ತಾಯಂದಿರ ದಿನಾಚರಣೆಯನ್ನು ಪ್ರತಿ ವರ್ಷವೂ ಕೂಡ ನಮ್ಮ ಸರ್ಕಾರ ಆಚರಣೆ ಮಾಡ್ಕೊತಾ ಬಂದಿದೆ. ಆದರೆ ಇವತ್ತಿನ ದಿವಸ ಈ ನಮ್ಮ ಪವರ್ ಸ್ಟಾರ್ ಟೀಮ್ ಏನಿದೆಯಲ್ಲ, ಈ ನಮ್ಮ ಜಾಗದಲ್ಲಿ ಮಾಡ್ತಾ ಇರೋದು ಇನ್ನೂ ಖುಷಿ ಆಗುತ್ತೆ. ಮತ್ತೇನಪ್ಪ ಅಂದ್ರೆ, ಇವತ್ತಿನ ದಿವಸ ಅತಿಥಿಗಳಾಗಿ ಆಗಮಿಸಿದಂಥ ಶೀತಲ್ ವೇಡೇಕರ್ ಸರ್ಗೂ ಮತ್ತು ಶೀನು ಸರ್ಗೂ ಮತ್ತು ಉಷಾ ಮೇಡಮ್ ಅವರು, ಮುಸ್ತಾಕ್ ಸರ್, ಹುಸೇನ್, ಆಕಾಶ್, ಇವರೆಲ್ಲ ಎಷ್ಟು ಕಷ್ಟಪಟ್ಟು ಈ ಟೀಮ್ ಪವರ್ ಸ್ಟಾರ್ ಅನ್ನ ಕಟ್ಟಿದ್ದಾರೆ ಅಂದ್ರೆ, ಅವ್ರು ಪಡ್ತಾ ಇರೋ ಕಷ್ಟ ನೋಡಿ ನನಗೆ ಏನು ಪ್ರತಿ ವರ್ಷನೂ ಅಲ್ಲಿ ಪ್ರತಿ ತಿಂಗಳ 5,000, 10,000 ಅಲ್ಲಿ ಬಾಡಿಗೆ ಕಟ್ಟಬೇಕಾಗಿತ್ತು. ಅವರು ಪ್ರತಿ ಒಂದು ಶ್ರಮ ಪಡೋದು ನೋಡಿ ನಾನು ಏನಂದೆ, ಇಲ್ಲೇ ನನ್ನ ಜಾಗ ಇದೆಯಪ್ಪ, ಅಲ್ಲಿ ಮಾಡು, ನಿನಗೆ ಎಷ್ಟು ವರ್ಷ ಆಗುತ್ತಾ ಅಷ್ಟು ವರ್ಷ ನೀನು ಆರಾಮಾಗಿ ಮಾಡ್ಕೊಂತ ಹೋಗು, ನಮ್ದೇನಿಲ್ಲ ಕಟ್ಟುವಂಥ ಉದ್ದೇಶ ಇಲ್ಲ, ನಮ್ಗಿರ ಮನೆ ಇದೆ, ಅದಕ್ಕೋಸ್ಕರ ನೀನು ಒಂದು ಹಂತದಲ್ಲಿ ಬಾಡಿಗೆ ಒಂದು ತಿಂಗಳಿಗೆ ಕನಿಷ್ಠ 5 ಅಲ್ಲ 10,000 ಆದರೂ ವರ್ಷಕ್ಕೆ ಎಷ್ಟಾಗ್ತದೆ ವಿಚಾರ ಮಾಡಿ ಅದನ್ನ ಅವ್ರು ಉಳಿಸ್ಕೊಂಡು ಹೋದ್ರೆ ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಉಪಯೋಗ ಆಗುತ್ತೆ ಅಂತ. ಯಾಕಂದ್ರೆ ಮುಸ್ತಾಕ್ ನಮ್ಮ ತಮ್ಮ ಇದ್ದಾಗ, ಹಂಗಾಗಿ ಅವನು ಏನೇ ಕೆಲಸ ಮಾಡ್ತಿರ್ಲಿ, ಯಾವುದೇ ಕೆಲಸ ಮಾಡ್ತಿರ್ಲಿ, ನಾನು ಕೇಳಾರ್ದೆ ಯಾವುದೂ ಮಾಡೋಲ್ಲ. ಹಿಂಗಾಗಿ ನಾನು ಬಿಟ್ಟು ಏನೂ ಮಾಡಲ್ಲ. ಇವತ್ತಿನ ದಿವಸ ಪಾಲಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಪ್ರತಿ ವರ್ಷವೂ ಕೂಡ ಅವರು ಸಮರ್ ಕ್ಯಾಂಪನ್ನು ನಮ್ಮ ಮುಸ್ತಾಕ್ ಅವ್ರು ಮಾಡ್ತಾರೆ, ಹುಸೇನವರು ಅವರು ಸೇರಿ. ನಮ್ಮ ಕರಾಟೆ ಸರ್ ಒಬ್ಬ ಬಂದಿಲ್ಲ, ಸಂಗಪ್ಪ ಯಲಬಂಚಿ ಅವರು. ಅವರು ಕರಾಟೆಯನ್ನ ನಮ್ಮ ಟೀಮ್ ಪವರ್ ಸ್ಟಾರ್ಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊಂತ ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ನಮ್ಮ ಪಾಲಕರು ಈಗ ಏನೈತಲ್ಲ, ಹೆಚ್ಚಿನ ಜನ ಮುಂದಿನ ತಿಂಗಳ, ಮುಂದಿನ ವರ್ಷದಲ್ಲಿ ಹೆಚ್ಚಿಗೆ ಬರಬೇಕು. ಯಾಕಂದ್ರೆ ಇಲ್ಲಿ ಒಂದೇ ಥರ ಸಮರ್ ಕ್ಯಾಂಪ್ ಅಂದ್ರೆ ಬರೀ ಒಂದು ಆಟ ಪಾಠ ಅಂತ ಇರೋಲ್ಲ. ವಿದ್ಯೆ ಕಲಿಸೋದು ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ಭರತನಾಟ್ಯ ಇರ್ಬೋದು, ಪ್ರತಿಯೊಂದು ಪ್ರತಿಯೊಂದು ಇದರಲ್ಲಿ ಪರಿಣಿತರಿದ್ದಾರೆ. ನಮ್ಮ ಮುಸ್ತಕರು ಸಕಲ ಕಲಾ ವಲ್ಲಭರು. ಈ ಥರ ಮಾಡ್ಬೇಕಂದ್ರೆ ಕ್ರಿಯೇಟ್ ಮಾಡಿ ರೆಡಿನ ಮಾಡಿಬಿಡ್ತಾರೆ. ಹಂಗೆ.
ಎನಾ ಶೀತಲ್ ಓಲೇಕರ್ ಮಾತನಾಡಿ, ಮಕ್ಕಳ ಯಶಸ್ಸಿಗೆ, ಸಾಧನೆಗೆ ಶಿಕ್ಷಕರಷ್ಟೇ ಅಲ್ಲದೆ ಪೋಷಕರ ಪಾತ್ರವೂ ಬಹುಮುಖ್ಯವಾದದ್ದು. ಉತ್ತಮ ಚಟುವಟಿಕೆಗಳಿಗೆ ಸದಾ ಬೆಂಬಲ ನೀಡುತ್ತಿರುವ ಎಲ್ಲ ಪೋಷಕರಿಗೆ ನಮನವನ್ನ ಸಲ್ಲಿಸ್ತೇನೆ. ತಾಯಿ ಮಮತೆ, ತ್ಯಾಗ, ಪ್ರೀತಿ, ಶ್ರದ್ಧೆ, ಕ್ಷಮೆ, ಸಹನೆ, ನಿಷ್ಠೆ ಇವೆಲ್ಲವುದರ ಜೀವಂತ ರೂಪ. ನಮ್ಮ ಬೆಳವಣಿಗೆಗೆ, ಏಳಿಗೆಗೆ, ಶ್ರೇಯಸ್ಸಿಗೆ, ಯಶಸ್ಸಿಗೆ ಎಲ್ಲಕ್ಕೂ ನಮ್ಮ ತಾಯಿಯೇ ಮೂಲ ಕಾರಣ. ಮಾತೃದೇವೋಭವ ಇದು ಕೇವಲ ಶ್ಲೋಕವಲ್ಲ, ಬದುಕಿನ ಆದಿಸತ್ಯ. ಉತ್ತಮ ತಾಯಿ ಉತ್ತಮ ಸಮಾಜದ ಮೂಲ ಶಕ್ತಿ ಅಂತ ಹೇಳಿದ್ದಾರೆ.
ನಾನು
ಮೊದಲನೇದಾಗಿ ಶುಭಾಶಯಗಳನ್ನು, ತಾಯಂದಿರ ದಿನದ ಶುಭಾಶಯಗಳನ್ನ ಕೋರ್ತೀನಿ. ಸೊ ಯಾಕಂದ್ರೆ ಒಬ್ಬ ಯಶಸ್ವಿಯಾಗಿರ್ತಕ್ಕಂಥ ಏನಾದರೂ ಸಾಧನೆ ಮಾಡಬೇಕು ಅಂತಂದ್ರೆ ಅದು ತಾಯಿ ಆಶೀರ್ವಾದದಿಂದ ಮಾತ್ರ ಅದು ಸಾಧ್ಯ, ಬೇರೆ ಯಾರ ಆಶೀರ್ವಾದದಿಂದ ಸಾಧ್ಯ ಇಲ್ಲ. ಸೊ ನಾ ಬಹಳಷ್ಟು ಮಾತಾಡ್ಬೇಕಂತ ಬಂದಿದ್ದೆ ಇವತ್ತು. ಬಹಳಷ್ಟು ಬಹಳಷ್ಟು ಜಗ್ಗು ಮಾತಾಡ್ಬೇಕಂದ್ರೆ ಮೇಡಮ್ ಅವರೇ ಭಾಳ ಮಾತಾಡ್ಬಿಟ್ರು. ನಾ ಏನ್ ಹೇಳ್ಬೇಕು ಅಂತ ನನ್ನ ಮನುಷ್ಯನ ಮಾತೆಲ್ಲ ಮೇಡಮ್ ಅವ್ರು ಹೇಳ್ಬಿಟ್ಟಾರೆ ಈಗ. ಸೊ ಆದ್ರೂ ಕೂಡ ಒಂದೆರಡು ಮೈ ಕೊಟ್ಟಾರ, ಒಂದೆರಡು ಮಾತು ಹೇಳ್ತೀನಿ. ವೇದಿಕೆ ಮೇಲಿರ್ತಕ್ಕಂಥ ಭಾಷಾ ಸಾಬ್ ಕರ್ನಾಚಿ ಅಧ್ಯಕ್ಷರು, ಹಾಗೆ ನಮ್ಮ ಸಹೋದರ ಇರ್ತಕ್ಕಂಥ ಶ್ರೀನಿವಾಸ್ ಕಮ್ಮಾರನವರು, ಹಾಗೆ ಮೇಡಮ್ ಅವರಾಗಿರ್ತಕ್ಕಂಥ ಉಷಾ ಮೇಡಮ್ ಅವರು, ಸೊ ಎಲ್ಲರಿಗೂ ಕೂಡ ಈ ಒಂದು ಕಿರಿಯ ನಮಸ್ಕಾರಗಳನ್ನ ತಿಳಿಸ್ತಾ, ಹಾಗೆ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ ಕೂಡ ನನ್ನ ಕಿರಿಯ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ. ಏನಿಲ್ಲ, ತಾಯಂದಿರ ದಿನ ಅಂತಂದ್ರೆ ಎಲ್ಲರಿಗೂ ಗೊತ್ತಿರುತ್ತ, ಈ ಭೂಮಿ ಮೇಲೆ ನಾವು ಬಂದೀವಿ, ತಾಯಿ ಋಣ ಇರುತ್ತೆ, ತಾಯಿ ಋಣ ತೀರಿಸ್ಬೇಕು, ನಾವೆಲ್ಲ ಮಾಡಬೇಕು, ಮತ್ತೊಂದು ಮಗದೊಂದು ಅಂತ ಹೇಳಿ ಬಹಳಷ್ಟು ಜನ ಮಾತಾಡ್ತಾರೆ. ಸೊ ಅದಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಅಂದ್ರೆ ನಾನು ಬಹಳಷ್ಟು ಕಾರ್ಯಕ್ರಮಗಳಿಗೆ ಹೋಗಿರ್ತೀನಿ. ಆ ಕಡೆ ಅಂದ್ರೆ ಮೈಸೂರು ಭಾಗ, ಬೆಂಗಳೂರು ಭಾಗಗಳಲ್ಲೆಲ್ಲ ನಾನು ಹೋದಾಗ ಅನೇಕ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ ಮತ್ತು ಭೇಟಿನೂ ಕೊಟ್ಟಿದ್ದೀನಿ. ಕೆಲವೊಂದು ಒಂದು ಪ್ರಾಜೆಕ್ಟ್ ಮ್ಯಾಗ ನಾನು ಹೋಗಿದ್ದೆ, ಅದು ನಮ್ಮೂರಾಗ ಇಂಪ್ಲಿಮೇಷನ್ ಮಾಡಬೇಕು ಅಂತ ಹೇಳಿ ಒಂದು ಪ್ರಾಜೆಕ್ಟ್ ಮ್ಯಾಗ ನಾನು ಬಹಳಷ್ಟು ಕಡೆ ಅಡ್ಡಾಡಿ ಬಂದ. ಒಂದು ವೃದ್ಧಾಶ್ರಮ ಪ್ಲಾನ್ ಮಾಡಿದ್ವಿ ನಾವು. ಒಂದು ವೃದ್ಧಾಶ್ರಮ ತೆಗಿಬೇಕು ಅಂತ ಪ್ಲಾನ್ ಮಾಡಿದಾಗ ಬಹಳಷ್ಟು ವೃದ್ಧಾಶ್ರಮಗಳನ್ನ ನಾನು ಹೋಗಿ ಬಂದಿದ್ದೀನಿ. ಹೋಗಿ ಬಂದಾಗ ವಯಸ್ಸಾದಿರ್ತಕ್ಕಂಥ ಅಜ್ಜಿಯರು ಇರ್ತಾರೆ ಅಲ್ಲಿ. ನಾನು ನೋಡಿದ್ದೀನಿ, ನಾನು ಬಹಳ ಕಣ್ಣಾರೆ ನೋಡಿ ಬಂದಿದ್ದೀನಿ. ಅವರು ನಮ್ಮಂತ ಯಾರಾದ್ರೂ ಹೋದ್ರಪ್ಪ ಅಂತಂದ್ರ ಅವ್ರು ಎಷ್ಟು ಅಳ್ತಾರಪ್ಪ ಅಂತಂದ್ರ ನಿಜಕ್ಕೂ ಕೂಡ ಎಂಥವ್ರ ಮನಸ್ಸು ಕೂಡ ಅದು ಕರಗಲೇಬೇಕು. ಆ ರೀತಿ ಒಳಗ ಆ ಒಂದು ವೃದ್ಧಾಶ್ರಮದೊಳಗಿರುತ್ತೆ. ಸೊ ನಾನು ತಾಯಂದಿರ ದಿನದ ಶುಭಾಶಯಗಳ ಜೊತೆ ಜೊತೆಗೆ ಒಂದು ಸಂದೇಶನ ಹೇಳಕ್ ಬಯಸ್ತೀನಿ. ನಾವು ಯಾರು ಕೂಡ ನಮ್ಮ ತಂದೆ ಅಂದ್ರೆ ಈಗ ನಾವು ಯೂತ್ಸಿಗೆ ಹೇಳಕ್ ಬಯಸ್ತೀನಿ, ನೀವು ಕೂಡ ಯಾರಾದ್ರೂ ಕೂಡ ಆ ಒಂದು ತಾಯಿಯನ್ನ ಚಲೋ ಚೆನ್ನಾಗಿ ನೋಡ್ಕೋಬೇಕು. ತಾಯಿ ಅಂದ್ರೆ ತಾಯಿನ ಅಷ್ಟು ನೋಡ್ಕೊಂಡು ಹೋಗೋದಲ್ಲ, ತಂದೆ ತಾಯಿಗಳನ್ನ ನಾವು ಚೆನ್ನಾಗಿ ನೋಡ್ಕೊಂಡು ಹೋದಾಗ ಮಾತ್ರ ಯಾವುದೇ ವೃದ್ಧಾಶ್ರಮಗಳು ಇರೋದಿಲ್ಲ. ಆಮೇಲೆ ಮನೆಯಲ್ಲಿರ್ತಕ್ಕಂಥ ಹಿರಿಯ ಜೀವಿಗಳನ್ನು ಕೂಡ ನಾವು ಬಹಳಷ್ಟು ಗೌರವಿಸ್ಬೇಕಾಗ್ತದೆ. ಮನೆಯಲ್ಲಿರ್ತಕ್ಕಂಥ ಹಿರಿಯ ಜೀವಿಗಳು ಅವು ಕೂಡ ಒಬ್ಬರು ತಾಯಿಯಾಗಿ ಇವು ಹಿರಿಯ ಜೀವಿಗಳಾಗಿರ್ತಾರೆ. ಮುಂದೆ ನಾವು ಕೂಡ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಹೆಂಗಳಿಗೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ತಾವು ಕೂಡ ಮುಂದೆ ಒಂದು ದಿವಸ ಮದರ್ಗಳಾಗಿರ್ತೀರಿ, ಅಜ್ಜಿಯರಾಗ್ತೀರಿ, ಎಲ್ಲರೂ ಆಗ್ತೀರಿ. ಸೊ ಅವ್ರನ್ನೂ ಕೂಡ ನಾವು ಈ ಒಂದು ಇವತ್ತಿನ ದಿವಸ ಅಂದ್ರೆ ಏನಾದ್ರೂ ಒಂದು ರೆಸಲ್ಯೂಷನ್ ತಗೋಬೇಕು. ನಾವು ಪ್ರತಿ ವರ್ಷ ನ್ಯೂ ಇಯರ್ ಬಂತಂದ್ರೆ ಏನಾದ್ರೂ ಒಂದು ರೆಸಲ್ಯೂಷನ್ ತಗೋತೀವಿ. ಈ ವರ್ಷಕ್ಕೆ ಇದನ್ನ ಮಾಡ್ಬಿಡೋಣ, ಈ ವರ್ಷಕ್ಕೆ ಇದನ್ನ ಏನಾದ್ರೂ ಒಂದು ಮಾಡ್ಬಿಡೋಣ ಅಂತಂದು ಹೇಳಿ. ಸೊ ಅದಕ್ಕೆ ನಾನು ಹೇಳ್ತೀನಿ, ಪ್ರತಿ ವರ್ಷ ನಾನು ಈ ಒಂದು ಮುಸ್ತಾಫಿ ಡಾನ್ಸ್ ಕ್ಲಾಸ್ ಇದ್ದ ಪ್ರತಿ ವರ್ಷ ಮದರ್ಸ್ ಡೇ ನಾನು ಬರ್ತೇನೆ, ಪ್ರತಿ ವರ್ಷ ಮದರ್ಸ್ ಡೇ ಬರ್ತೀನಿ. ಬಹಳಷ್ಟು ಬಹಳಷ್ಟು ನಾನು ಮಾತಾಡ್ತಿರ್ತೇನೆ ಬೇರೆ ಬೇರೆ ವಿಷಯ. ಪ್ರತಿ ವರ್ಷನೂ ಒಂದು ಹೊಸ ಒಂದು ಒಂದು ವಿಷಯಗಳನ್ನು ತಿಳ್ಕೊಂಡು ಬಂದಿರ್ತೇವೆ.
ಇನ್ನು ಈ ಸಂದರ್ಭದಲ್ಲಿ ಶ್ರೀನಿವಾಸ್ ಕಮಾರ್, ಶೀತಲ್ ಓಲೇಕಾರ್, ಬಾಷಾ ಸಾಬ್ ಕರ್ನಾಚಿ, ಮುಸ್ತಾಕ್ ಹುಟ್ಗೂರ್, ಹುಸೇನ್ ಹವಾಲ್ದಾರ್, ಆಕಾಶ್ ಗೊಂದಲ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.